ಹೊನ್ನಾಳಿ ಚಂದ್ರಶೇಖರ್ ಅವರೇ, Davanagere ಯಲ್ಲಿ ಮಾಜಿ ಸಚಿವ KS Eshwarappa ಕೊಟ್ಟಂತ ಒಂದು ಹೇಳಿಕೆ ಇದೀಗ ಭಾರಿ ಚರ್ಚೆಗೆ ಗ್ರಾಸವಾಗಿದೆ. ಈ ಕುರಿತಂತೆ ಅವರಿಗೆ ನೋಟಿಸ್ ಅನ್ನು ಕೂಡ ಜಾರಿ ಮಾಡಲಾಗಿದೆ. ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ನಯನ, KS ಈಶ್ವರಪ್ಪನವರು ಏನು ಅವರ ಹೇಳಿಕೆ ಕೊಟ್ಟಿದ್ರು, ದೇಶ ವಿಭಜನೆಯ ಮಾತನಾಡುವವರಿಗೆ ಗುಂಡು ಹಾರಿಸಿ ಸಾಯಿಸಬೇಕು ಅಂತ ಒಂದು ಹೇಳಿಕೆ ಏನೈತೆ, ಇದಕ್ಕೆ ಸಂಬಂಧಪಟ್ಟಂತೆ Davanagere ಬಡಾವಣೆ ಠಾಣೆಯಲ್ಲಿ ಈಗಾಗಲೇ ಪ್ರಕರಣ ದಾಖಲಾಗಿದೆ. ಅದೆಲ್ಲರಿಗೂ ಗೊತ್ತಿರತಕ್ಕಂಥ ವಿಷಯ. ಈಗ ಆ ಪ್ರಕರಣ ದಾಖಲಾಗಿರೋದಕ್ಕೆ ಸಂಬಂಧಪಟ್ಟಂತೆ ಈಗ ನೋಟಿಸ್ ಅನ್ನು ಸಹ ಜಾರಿ ಮಾಡಲಾಗಿದೆ. 15ನೇ ತಾರೀಕು ಅವರು ಬಡಾವಣೆ ಠಾಣೆಗೆ ಹಾಜರಾಗಿ, ಇಲ್ಲಿ ಯಾವುದೇ ಒಂದು FIR ಆಯ್ತು, ಒಂದು ದಾಖಲಾಯ್ತು ಅಂತ ಅಂದಾಗ ಯಾರು ಸಂಬಂಧಪಟ್ಟವರು ಇರ್ತಾರೆ ಅಥವಾ ಯಾರ ವಿರುದ್ಧ FIR ದಾಖಲಾಗಿದೆ ಅವರಿಗೆ ನೋಟಿಸ್ ಅನ್ನ ಕೊಟ್ಟು ಅವರಿಗೆ ಠಾಣೆಗೆ ಬಂದು ವಿವರಣೆ ಕೊಡಿ ಅಂತ ಕೇಳೋದು ಸಾಮಾನ್ಯ. ಅಲ್ಲಿ ಹೋಗಿ ಠಾಣೆಗೆ ಅವ್ರನ್ನ ಈಗ ಕರೆಯಲಾಗಿದೆ, ನೋಟಿಸ್ ಅನ್ನು ಕೊಟ್ಟಿದ್ದಾರೆ. 15ನೇ ತಾರೀಕಿಗೆ ಅವ್ರು ಹಾಜರಾಗಬಹುದು ಅಥವಾ ಬೇರೆ ಬೇರೆ ಏನು ಕಾನೂನು ಪ್ರಕ್ರಿಯೆಗಳಿದೆ ಅದಕ್ಕೆ ಮುಂದಾಗ್ಬೋದು ನಯನ ಅವರು.
ಓಕೆ, ಇನ್ನು shivamogga ದಲ್ಲಿ ಮಾಧ್ಯಮಗೋಷ್ಠಿ ನಡೆಸಿದಂತ ಸಂದರ್ಭದಲ್ಲೂ ಕೂಡ ಮಾಜಿ ಸಚಿವ KS ಈಶ್ವರಪ್ಪನವರು ಇದೇ ಹೇಳಿಕೆಯನ್ನ ಪುನರುಚ್ಚರಿಸಿದ್ರು, ರಾಷ್ಟ್ರದ್ರೋಹಿಗಳನ್ನ ಗುಂಡಿಕ್ಕಿ ಕೊಲ್ಬೇಕು ಅಂತ. ಹಾಗಾದ್ರೆ ಅವರು ಈ ಹೇಳಿಕೆ ನೀಡೋದಕ್ಕೆ ಕಾರಣವೇನು?
ನಯನ, Davanagere ಯಲ್ಲಿ ಈಶ್ವರಪ್ಪನವರು ಏನ್ ಮಾತಾಡಿದ್ರು ಅದನ್ನ ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಅಂದ್ರೆ Davanagere ಯಲ್ಲಿ ಮಾತಾಡ್ತಾ ಇರ್ಬೇಕಾದ್ರೆ DK Suresh ಅವರಂತವರನ್ನ ಗುಂಡಿಟ್ಟು ಕೊಲ್ಲಬೇಕು ಅನ್ನುವಂತ ಮಾತನ್ನ ಹೇಳಿದ್ರು. ಅವರು shivamogga ದಲ್ಲಿ ಅದಕ್ಕೆ ಸಮರ್ಥನೆ ಕೊಡ್ಬೇಕಾದ್ರೆ ಅವರು ನಾನು ಯಾರು ದೇಶ ವಿಭಜನೆ ಮಾತಾಡ್ತಾರೆ ಅವರನ್ನ ಗುಂಡಿಟ್ಟು ಕೊಲ್ಲುವಂತ ಕಾನೂನನ್ನ ಮಾಡಬೇಕು ಅಂತ ಹೇಳಿದ್ರೆ ಹೊರತು DK Suresh ಅವರಿಗೆ ಗುಂಡಿಟ್ಟು ಕೊಲ್ಲಬೇಕು ಅನ್ನುವಂತ ಮಾತನ್ನ ನಾನು ಆಡಿಲ್ಲ ಅಂತ ಹೇಳಿ KS Eshwarappa ಅವರು ಸ್ಪಷ್ಟಪಡಿಸಿದ್ರು. ಆದ್ರೆ ಮತ್ತೆ ಅವ್ರು ಹೇಳಿದಂತ ಮಾತನ್ನ ಸಮರ್ಥನೆ ಮಾಡ್ತಿದ್ರು. ಮತ್ತು ಅವ್ರು ಇನ್ನೊಂದು ಅಡಿಷನಲ್ ಆಗಿ ಹೇಳಿದ್ದು, ಈ ಕಾನೂನನ್ನ ರಾಷ್ಟ್ರದ ಗೃಹ ಸಚಿವರಾದಂತ ಅಮಿತ್ ಶಾ ಅವರು, ಪ್ರಧಾನಿ ನರೇಂದ್ರ ಮೋದಿ ಅವರು ಮಾಡಬೇಕು ಅಂತ ಹೇಳಿದ್ದೇ ಹೊರತು ನಮ್ಮ ರಾಜ್ಯದಲ್ಲಿ ಆ ಕಾನೂನು ಮಾಡಿ ಅನ್ನುವಂತ ಮಾತನ್ನ ಹೇಳಿಲ್ಲ ಅಂತ KS ಈಶ್ವರಪ್ಪನವರು ಹೇಳಿದ್ದಾರೆ. ಹಾಗಾಗಿ ಅವರು ಹೇಳಿದಂತ ಮಾತನ್ನ ಅವರು ಮತ್ತೆ ಸಮರ್ಥನೆ ಮಾಡ್ಕೊಂಡಿದ್ದಾರೆ. ಏನು ಗುಂಡಿಟ್ಟು ಕೊಲ್ಬೇಕು ಅನ್ನುವಂತ ಮಾತಿದೆ, ನಾನು DK Suresh ಅವರಿಗೆ ನೇರವಾಗಿ ಹೇಳಿದ್ದಲ್ಲ ಅಂತ ಅವರು ಸ್ಪಷ್ಟಪಡಿಸಿದ್ದಾರೆ. ಈಗ ಕಾನೂನು ಪ್ರಕ್ರಿಯೆ ಮುಂದೆ ಹೇಗಾಗುತ್ತೆ ನೋಡ್ಬೇಕು. ಈಗ ಅವರಿಗೆ ನೋಟಿಸ್ ಕೊಟ್ಟಿದ್ದಾರೆ, ಅವ್ರೀಗ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಅವರೊಂದು ಹೇಳಿಕೆನ ತೆಗೆದುಕೊಳ್ತಾರೆ. FIR ಸಂಬಂಧಪಟ್ಟಂತೆ ಅವರು ಏನು ಅಭಿಪ್ರಾಯ ಇರುತ್ತೆ ಅದನ್ನು ತಗೋತಾರೆ. ಅಥವಾ ಅದಕ್ಕಿಂತ ಮುಂಚೆನೆ ಈಶ್ವರಪ್ಪನವರು ಈ ನೋಟಿಸ್ ಅನ್ನ ವಿರುದ್ಧವಾಗಿ ಅವರೇ ನ್ಯಾಯಾಲಯಕ್ಕೆ ಹೋಗ್ಬೋದು, ನ್ಯಾಯಾಲಯದಲ್ಲಿ ಹೋಗಿ ಈ ನೋಟಿಸ್ ಅನ್ನು ಕೊಟ್ಟಿದ್ದನ್ನ ಅವರು ಪ್ರಶ್ನೆ ಮಾಡ್ಬೋದು. ಅವಾಗ ಅವರು ಪೊಲೀಸ್ ಸ್ಟೇಷನ್ಗೆ ಸಂದರ್ಭ ಅಲ್ಲಿ ಬರೋದಿಲ್ಲ ಅಂತ ಅನ್ಸುತ್ತೆ. ಅದಾದ್ಮೇಲೆ ಕಾನೂನು ಪ್ರಕ್ರಿಯೆ ಹೇಗೆ ನಡೆಯುತ್ತೆ ನೋಡ್ಬೇಕಾಗಿದೆ. ಈಗ FIR ಆಗಿದೆ. FIR ಆದ್ಮೇಲೆ ಪೊಲೀಸರ ವಿಚಾರಣೆ ಆದ್ಮೇಲೆ ಅಲ್ಲಿ ಪೊಲೀಸರು ದೋಷಾರೋಪ ಪಟ್ಟಿಯನ್ನ ಸಲ್ಲಿಸಬೇಕಾಗುತ್ತೆ. ಆ ದೋಷಾರೋಪ ಪಟ್ಟಿಯಲ್ಲಿ ಏನಿರುತ್ತೆ ಅದರ ಆಧಾರದ ಮೇಲೆ ಪ್ರಕರಣ ತನಿಖೆ ವಿಚಾರಣೆ ಮುಂದುವರಿಯುತ್ತೆ. ಈ ದೋಷಾರೋಪ ಪಟ್ಟಿಯಲ್ಲಿ ಈಶ್ವರಪ್ಪನವರು ತಪ್ಪು ಮಾಡಿದ್ದಾರೆ ಅಂತ ತನಿಖೆಯ ಪ್ರಕಾರ ಪೊಲೀಸರು ಹೇಳಿದ್ರೆ ಅವರು ಅವಾಗ ವಿಕ್ಟಿಮ್ ಅಂತ ಕನ್ಸಿಡರ್ ಮಾಡಿ ಅವರ ವಿರುದ್ಧ ವಿಚಾರಣೆ ನಡೆಯುತ್ತೆ. ಅಥವಾ ಈಶ್ವರಪ್ಪನವರು ಹೀಗೆ ಹೇಳಿಲ್ಲ ಅಥವಾ ಹೀಗೆ ಹೇಳಿದಂತ ಸಂದರ್ಭ ಬೇರೆ ಇತ್ತು ಅಥವಾ ಅದಕ್ಕೆ ಬೇರೆ ಅರ್ಥ ಇತ್ತು ಅಂತ ಏನಾದ್ರೂ ದೋಷಾರೋಪ ಪಟ್ಟಿಯಲ್ಲಿ ಹೇಳಿದ್ರೆ ಆಗ ಗುರುತರವಾದಂತ ಆರೋಪ ಅಲ್ಲಿ ಇರೋದಿಲ್ಲ. ಆಗ ಅವರು ಈ ಕೇಸಿಂದ ಮುಕ್ತರು ಸಹ ಆಗ್ಬೋದು.
ಹಾಗಾಗಿ ದೋಷಾರೋಪ ಪಟ್ಟಿಯ ಮೇಲೆ ಚಾರ್ಜ್ ಶೀಟ್ ಅಂತ ಏನ್ ಹೇಳ್ತೀವಿ, ಅದ್ರ ಮೇಲೆ ಈ ಮುಂದಿನ ಕಾನೂನು ಪ್ರಕ್ರಿಯೆ ಹೇಗಿರುತ್ತೆ ಅನ್ನೋದು ನಿಂತಿರುತ್ತೆ ನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.